ಸೊ ಹಾಯ್ ಫ್ರೆಂಡ್ಸ್, KVMKANNADATECH ಚಾನಲ್ಗೆ ಸ್ವಾಗತ. ಫ್ರೆಂಡ್ಸ್, ಇವು ನಿಮಗೆಲ್ಲ ಗೊತ್ತೇ ಇರ್ತದೆ. ಸೊ PSI exam leak ಆಗಿದೆ ಅಂತ ಹೇಳ್ತಾ ಇದ್ದಾರೆ. PSI question paper leak ಆಗಿದೆ ಅಂತ ಹೇಳ್ತಾ ಇದ್ದಾರೆ. ಹೌದು ಫ್ರೆಂಡ್ಸ್, ಇದಂತೂ ಬ್ಯಾಡ್ ನ್ಯೂಸ್ ಅಂತಲೇ ಹೇಳ್ಬೋದು ಸಾಕಷ್ಟು ವಿದ್ಯಾರ್ಥಿಗಳಿಗೆ. ಯಾಕಪ್ಪ ಅಂದರೆ ವರ್ಷಗಟ್ಟಲೆ ಆಗಿ ಪ್ರಿಪರೇಷನ್ ಆಗಿರುತ್ತೆ. ಸೊ ಆದರೆ ಈಗ ಲೀಕ್ ಆಗಿದ ಕಾರಣಕ್ಕಾಗಿ ಮತ್ತೆ ಎಕ್ಸಾಮ್ ಕ್ಯಾನ್ಸಲ್ ಮಾಡ್ತಾರೆ ಮತ್ತು ಅದು ಇದು ಅಂತ ಹೇಳ್ತಾ ಇದ್ದಾರೆ. ಅದರಿಂದ ಮತ್ತೆ ಮರು ಎಕ್ಸಾಮ್ ನಡೆಸ್ತಾರಾ ಅಥವಾ ಇಲ್ಲ ಕ್ಯಾನ್ಸಲ್ ಮಾಡ್ತಾರಾ, ಎಲ್ಲ ಸಂಪೂರ್ಣ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ನಾನು ತಿಳಿಸ್ತಾ ಹೋಗ್ತೀನಿ. ಸೊ ಅದರಿಂದ ಈ ವಿಡಿಯೋವನ್ನು ಕೊನೆ ತನಕ ನೋಡಿ. ಅದೇ ರೀತಿಯಾಗಿ ನಮ್ಮ ಚಾನಲನ್ನು ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಾ ಇದ್ದರೆ ಅವರಲ್ಲಿ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಒಂದು ಬೆಲ್ ಐಕನನ್ನು ಒತ್ತಿ. ನಾವು ಯಾವುದೇ ವಿಡಿಯೋ ಮಾಡಿದ್ರೂ ನಿಮಗೆ ನೋಟಿಫಿಕೇಶನ್ ಬರ್ತಾವೆ, ನೀವು ಫ್ರೀಯಾಗಿ ನೋಡ್ಬೋದು. ಫ್ರೆಂಡ್ಸ್ ಬನ್ನಿ, ಈಗ ವಿದ್ಯಾರ್ಥಿಗಳ ಗೊಂದಲ ಏನಪ್ಪ ಅಂದರೆ ಮರು ಪರೀಕ್ಷೆ ಮಾಡಬೇಕಂತ ಹೇಳ್ತಾ ಇದ್ದಾರೆ. ಹೌದು ಫ್ರೆಂಡ್ಸ್, ಈಗ PSI exam ಮರು ಪರೀಕ್ಷೆ ನಡೆಸಬೇಕಂತ ಹೇಳ್ತಾ ಇದ್ದಾರೆ. ಯಾಕಪ್ಪ ಅಂದರೆ ಕಳೆದ ವರ್ಷದಲ್ಲೂ ಕೂಡ ಈ ಥರನೇ ಆಗಿತ್ತು. PSI exam leak ಆಗಿದ್ದ ಕಾರಣ 3 ವರ್ಷ ಮತ್ತೆ ಲೇಟಾಗಿ 3 ವರ್ಷ ಆದ ನಂತರ ಮತ್ತೆ ಪರೀಕ್ಷೆಯನ್ನು ಬರೆಸಿದ್ರು. ಸೊ ಆದರೆ ಮತ್ತೆ ಇದೇ ಥರ ಆಗಿದೆ. ಸೊ ಈಗ ವಿದ್ಯಾರ್ಥಿಗಳು ಈಗ ಗೊಂದಲ ಏನಪ್ಪ ಅಂದರೆ, ಸೊ ಇದೇ ಥರ ನಡೆದ್ರೆ ಸೊ ನಾವು ಯಾವತ್ತೂ ಪಾಸ್ ಆಗೋದಿಲ್ಲ. ಸೊ ದುಡ್ಡಿರೋರು ಮಾತ್ರ ಪಾಸ್ ಆಗ್ತಾರೆ. ಸೊ ಇನ್ನು ಬಡ ವಿದ್ಯಾರ್ಥಿಗಳು ಇನ್ನೂ ಕೆಳಗೆ ಇರ್ತಾರೆ. ಸೊ ಆದ ಕಾರಣಕ್ಕಾಗಿ ನಾವು ಪ್ರತಿಭಟನೆ ಮಾಡ್ತೀವಿ, ಮತ್ತೆ ಮರು ಪರೀಕ್ಷೆ ನಡೆಸಬೇಕಂತ ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಸೊ ಇದು ಎಷ್ಟು ತೆಗೆದುಕೊಳ್ತಾರೆ ಮತ್ತು ಮರು ಪರೀಕ್ಷೆ ಮಾಡಿಸ್ತಾರೆ ಇಲ್ಲ ಅಂತ ನೋಡಬೇಕಾಗಿದೆ ಫ್ರೆಂಡ್ಸ್. ಅದೇ ರೀತಿಯಾಗಿ ಯಾರು ಲೀಕ್ ಮಾಡಿದಾರೋ ಸೊ ಅವರಿಗೆ CBI ತನಿಖೆ ಆಗಬೇಕಂತ ಸಾಕಷ್ಟು ವಿದ್ಯಾರ್ಥಿಗಳು ಹೋರಾಟ ಮಾಡ್ತಾ ಇದ್ದಾರೆ ಅಂತಲೇ ಹೇಳ್ಬೋದು. ಈಗಾಗಲೇ CBI ತನಿಖೆ ನಡೀತಾ ಇದೆ. ಸೊ ಒಂದು ವೇಳೆ ಅವರು ಸಿಕ್ಕಾಕೊಂಡ್ರೆ ಖಂಡಿತವಾಗ್ಲೂ ಅವರನ್ನು ಸೊ ಅವರ ಪೋಸ್ಟಿಂದ ತೆಗೆದು ಹಾಕ್ತೀವಿ ಅಂತ ಹೇಳ್ತಾ ಇದ್ದಾರೆ. ನೋಡಬೇಕಾಗಿದೆ ಫ್ರೆಂಡ್ಸ್, ಇನ್ನೂ ಏನೇನು ಮಾಡ್ತಾರೆ ಏನೇನಿಲ್ಲ. ಈ ರೀತಿಯಾಗಿ ಸಾಕಷ್ಟು ವಿದ್ಯಾರ್ಥಿಗಳು ಗೊಂದಲದಿಂದ ಇದ್ದಾರೆ. ಸೊ ಇವಾಗ ನಾವು ಏನು ಮಾಡಬೇಕು ಎಲ್ಲ, ಸೊ ನಮ್ಮ ಜೀವನ ಹಾಳಾಗೋಯ್ತೆ ಅಂತ ಸಾಕಷ್ಟು ವಿದ್ಯಾರ್ಥಿಗಳು ಗೊಂದಲದಿಂದ ಹಾಗೂ ಕಣ್ಣೀರು ಹಾಕ್ತಿದ್ದಾರೆ ಅಂತಲೇ ಹೇಳ್ಬೋದು. ಸೊ ಇದು ಖಂಡಿತವಾಗ್ಲೂ ತನಿಖೆ ಆಗಲೇಬೇಕು ಫ್ರೆಂಡ್ಸ್, ಆಗ ಮಾತ್ರ ಅವ್ರಿಗೆ ನ್ಯಾಯ ಸಿಗಂಗೆ ಆಗುತ್ತದಂತಲೇ ಹೇಳ್ಬೋದು. ಸೊ ಓಕೆ ಫ್ರೆಂಡ್ಸ್, ನಿಮ್ಮ ಅಭಿಪ್ರಾಯ ತಿಳಿಸಿ. ಖಂಡಿತವಾಗ್ಲೂ ಇದು ಮತ್ತೆ ಮರು ಎಕ್ಸಾಮ್ ಮಾಡಿಸ್ಬೇಕೇ ಇಲ್ಲ ಅಂತ ನಿಮ್ಮ ಅಭಿಪ್ರಾಯ ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸಿ ಫ್ರೆಂಡ್ಸ್. ಅದೇ ರೀತಿಯಾಗಿ ವಿದ್ಯಾರ್ಥಿಗಳಿಗೆ ನ್ಯಾಯ ಸಿಗಲೇಬೇಕು ಫ್ರೆಂಡ್ಸ್. ಆದ ಕಾರಣಕ್ಕಾಗಿ ಈ ವಿಡಿಯೋನು ಎಷ್ಟು ಸಾಧ್ಯವಾಗುತ್ತೋ ಅಷ್ಟು ಶೇರ್ ಮಾಡಿ ಫ್ರೆಂಡ್ಸ್. ಖಂಡಿತವಾಗ್ಲೂ ಈ ನ್ಯಾಯ ಸಿಗಲೇಬೇಕು ಫ್ರೆಂಡ್ಸ್ ವಿದ್ಯಾರ್ಥಿಗಳಿಗೆ, ಇಲ್ಲಾಂದರೆ ಅನ್ಯಾಯವಾಗುತ್ತೆ ಅಂತಲೇ ಹೇಳ್ಬೋದು. ಓಕೆ ಫ್ರೆಂಡ್ಸ್, ಈ ವಿಡಿಯೋದಲ್ಲಿ ಇದೊಂದು ಮಾಹಿತಿ ಆಗಿತ್ತು. ಇದೇ ಥರ ಮಾಹಿತಿ ಬೇಕಂದ್ರೆ ನಮ್ಮ ಚಾನಲನ್ನು ಇನ್ನೂ ಯಾರೋ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಾ ಇದ್ದರೆ ಅವರಲ್ಲಿ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನನ್ನು ಒತ್ತಿ. Okay, bye friends, signing off. ಮತ್ತೊಂದು ವಿಡಿಯೋ.